ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಕರೆಕ್ಟ್ ಆದಂಥ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ SCAR ENDOMETRIOSIS ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಸೊ ನಾನು ಒಂದು ಡೀಟೇಲ್ಡ್ ವಿಡಿಯೋ ಈ ಎಂಡೋಮೆಟ್ರಿಯೋಸಿಸ್ಸಿನ ಬಗ್ಗೆ ಮಾಡಿದ್ದೇನೆ, ನೀವು ಅದನ್ನು ರೆಫರ್ ಮಾಡಿ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಬಟ್ ಇವತ್ತು ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇರ್ತೇವೆ SCAR ENDOMETRIOSIS. ಸ್ಕಾರ್ ಅಂದರೆ ಏನೇ ಒಂದು ಶಸ್ತ್ರಚಿಕಿತ್ಸೆ ಆಗಿದೆ, ಆವಾಗ ಅಲ್ಲಿ ಒಂದು ಸ್ಕಾರ್ ಇರುತ್ತೆ, ಒಂದು ಗಾಯ ಇರುತ್ತೆ. ಆ ಆಪರೇಷನ್ ಆದ ಸೈಟಲ್ಲಿ, ಜಾಗದಲ್ಲಿ ಏನು ಆ ಗಾಯ ಅಥವಾ ಸ್ಕಾರ್ ಇರುತ್ತೆ, ಕೆಲವೊಮ್ಮೆ ಅಲ್ಲಿ ಎಂಡೊಮೆಟ್ರಿಯೊಸಿಸ್ ಆಗ್ತಾ ಇರುತ್ತೆ. ಅದನ್ನು ನಾವು SCAR ENDOMETRIOSIS ಅಂತ ಹೇಳ್ತಾ ಇರ್ತೇವೆ. ಸೊ ಎಂಡೊಮೆಟ್ರಿಯೊಸಿಸ್ ನಿಮ್ಗೆ ಗೊತ್ತು, endometriosis is a condition ಎಲ್ಲಿ ಈ ಗರ್ಭಕೋಶದ ಒಳಗೋಡೆ ಏನಿರುತ್ತೆ, ಎಂಡೋಮೆಟ್ರಿಯಂ ಅಂತ ಹೇಳ್ತಾ ಇರ್ತೇವೆ ನಾವು ಅದಕ್ಕೆ. ಸೊ ಈ ಎಂಡೋಮೆಟ್ರಿಯಂ ಈ ಗರ್ಭಕೋಶವನ್ನ ಬಿಟ್ಟು ಬೇರೆ ಕಡೆ ಎಲ್ಲ ಹೋಗಿ ಕುಳಿತುಕೊಳ್ತಾ ಇರುತ್ತೆ. ಅದು ನಿಮ್ಮ ಅಂಡಾಶಯದಲ್ಲಿ ಇರ್ಬೋದು, ಟ್ಯೂಬ್ಸಲ್ಲಿ ಇರ್ಬೋದು, ಗರ್ಭಕಂಠದಲ್ಲಿ ಇರ್ಬೋದು, ಈ ಥರ ಸ್ಕಾರ್ಸಲ್ಲಿ ಇರಬಹುದು. ಸೊ ಪರ್ಟಿಕ್ಯುಲರ್ಲಿ ಯಾವಾಗ ಅದು ಈ ಥರದ ಗಾಯದ ಮೇಲೆ, ಸ್ಕಾರ್ ಮೇಲೆ ಉಂಟಾಗುತ್ತೆ, ಅದನ್ನು ನಾವು SCAR ENDOMETRIOSIS ಅಂತ ಹೇಳ್ತಾ ಇರ್ತೇವೆ. ಈಗ ಎಂಡೋಮೆಟ್ರಿಯೋಸಿಸ್ಗೆ ಸುಮಾರಷ್ಟು ಕಾರಣ ಇರ್ಬೋದು, ಜೆನೆಟಿಕ್ ಅಬ್ನಾರ್ಮ್ಯಾಲಿಟಿ ಇರ್ಬೋದು, ಆಲ್ಟರ್ಡ್ ಇಮ್ಯುನಿಟಿ ಇರ್ಬೋದು, ಹಾರ್ಮೋನಲ್ ಲೆವೆಲ್ ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಇರಬಹುದು. ಇವೆಲ್ಲದರಿಂದ ಈ ಎಂಡೊಮೆಟ್ರಿಯೊಸಿಸ್ ಆಗ್ತಾ ಇರುತ್ತೆ. ಸೊ SCAR ENDOMETRIOSIS ಇದು ಒಂದು ರೇರ್ ಕಂಡೀಷನ್. ಬಟ್ ಇದರಲ್ಲೂ ಸಹ ಈ ಗರ್ಭಕೋಶದ ಒಳಗೋಡೆ ಈ ಎಂಡೋಮೆಟ್ರಿಯಂ ಏನಿರುತ್ತೆ ಅದು ಈ ಗಾಯದ ಜಾಗದಲ್ಲಿ ಬಂದು ಅಂಟ್ಕೊಂಡು ಬಿಡ್ತಾ ಇರುತ್ತೆ. ಆ್ಯಂಡ್ ಇದರಿಂದ ಆ ಮಹಿಳೆಗೆ ಪೇನ್ ಬರ್ತಾ ಇರುತ್ತೆ. ಅವಳಿಗೆ ಅವಳ ಪೀರಿಯಡ್ ಸ್ಟಾರ್ಟ್ ಆಗಬೇಕಾದ್ರೆ, ಡ್ಯೂರಿಂಗ್ ಹರ್ ಪೀರಿಯಡ್ಸ್, ಅವಳ ಮುಟ್ಟ ಆಗಬೇಕಾದ್ರೆ ಅವಳಿಗೆ ಆ ಗಾಯದಲ್ಲೂ ಸಹ ನೋವು ಉಂಟಾಗ್ತಾ ಇರುತ್ತೆ. ಆ್ಯಂಡ್ ನಾನು ಹೇಳಿದೆ, ಇದು ಸರ್ಜರಿ, ಎಸ್ಪೆಷಲಿ ಈ ಗೈನಕೊಲಾಜಿಕಲ್ ಸರ್ಜರೀಸ್, ಮಹಿಳೆಗೆ ಯಾವುದೇ ಒಂದು ಶಸ್ತ್ರಚಿಕಿತ್ಸೆ ಆಗಿದೆ, ಸಿಸೇರಿಯನ್ ಸೆಕ್ಷನ್ ಆಗಿದೆ, ಅಥವಾ ಅವಳಿಗೆ ಅವಳ ಅಬ್ಡಾಮನನ್ನು ಓಪನ್ ಮಾಡಬೇಕಾಯ್ತು ಯಾವುದೋ ಒಂದು ಶಸ್ತ್ರಚಿಕಿತ್ಸೆಗೆ, ಹೇಗೆ ಏನಾದರೂ ಒಂದು ಸ್ಕಾರ್ ಇತ್ತು ಅಂದಾಗ ಅಂತಹ ಗಾಯಗಳ ಮೇಲೆ ಈ ಎಂಡೋಮೆಟ್ರಿಯಂ ಹೋಗಿ ಅಂಟ್ಕೊಳ್ತಾ ಇರುತ್ತೆ.
ಸೊ ಇದು ಗರ್ಭಕೋಶ ಅಂಡ್ ಇದು ಒಳಗಡೆಯ ಲೈನಿಂಗ್, ಈ ಗರ್ಭಕೋಶದ ಒಳಗೋಡೆ, ಇದನ್ನ ನಾವು ಎಂಡೋಮೆಟ್ರಿಯಂ ಅಂತ ಇರ್ತೇವೆ. ಈ ಸ್ನಾಯುಗಳನ್ನ ಮಯೋಮೆಟ್ರಿಯಂ ಅಂತ ಹೇಳ್ತಾ ಇರ್ತೇವೆ. ಈ ಎಂಡೊಮೆಟ್ರಿಯೊಸಿಸ್ ಅಲ್ಲಿ ಈ ಗರ್ಭಕೋಶದ ಒಳಗೋಡೆ ಈ ಜಾಗವನ್ನ ಬಿಟ್ಟು ಬೇರೆ ಕಡೆ, ಅಂದ್ರೆ ಈ ಗರ್ಭಕೋಶದ ಮೇಲ್ಭಾಗದಲ್ಲಿ, ನಿಮ್ಮ ಈ ಟ್ಯೂಬ್ಸ್, ಫೆಲೋಪಿಯನ್ ಟ್ಯೂಬ್ಸ್ ಮೇಲೆ, ನಿಮ್ಮ ಈ ಅಂಡಾಶಯದ ಮೇಲೆ, ಈ ತರದ ಜಾಗದಲ್ಲಿ ಎಲ್ಲ ನಾವು ನೋಡ್ತಾ ಇರ್ಬೋದು.
ಸೊ ಇಲ್ಲಿ ನೋಡ್ಬೋದು, ಈ ಒಳಗೋಡೆ ಏನಾಗಿದೆ, ಈ ಅಂಡಾಶಯದ ಒಳಗಡೆ ಕುತ್ಕೊಂಡಿದೆ. ಸೊ ಯಾವಾಗ ಪೀರಿಯಡ್ಸ್ ಆಗ್ತಾ ಇರತ್ತೆ, ಇಲ್ಲೂ ಸಹ ಬ್ಲೀಡಿಂಗ್ ಆಗ್ತಾ ಇರತ್ತೆ, ನೋವು ಬರ್ತಾ ಇರತ್ತೆ, ಇಲ್ಲಿ ಇದು ಅಂಟ್ಕೊಳ್ಳುತ್ತೆ, ಉರಿಯೂತ ಮಾಡ್ತಾ ಇರತ್ತೆ. ಈ ಎಂಡೋಮೆಟ್ರಿಯೋಸಿಸ್ ಅನ್ನ ನಾವು ಮಿನಿಮಲ್ ಎಂಡೋಮೆಟ್ರಿಯೋಸಿಸ್, ಬಹಳ ಕಡಿಮೆ ಒಂದೊಂದು ಫೋಕಾಯ್ ಅಷ್ಟೇ ಕಾಣ್ತಾ ಇರೋದು. ಕೆಲವೊಮ್ಮೆ ಬಹಳ ಸಿವಿಯರ್ ಎಂಡೋಮೆಟ್ರಿಯೋಸಿಸ್, ಎಲ್ಲ ಕಡೆ ಇದೆ, ಎಲ್ಲ ಕಡೆ ಅದು ಉರಿಯೂತ ಮಾಡಿದೆ, ಎಲ್ಲ ಕಡೆ ಇದು ಅಂಟ್ಕೊಳ್ತಾ ಇದೆ. ಇದನ್ನ ನಾವು ಗ್ರೇಡ್ 4 ಅಥವಾ ಸಿವಿಯರ್ ಎಂಡೋಮೆಟ್ರಿಯೋಸಿಸ್ ಅಂತ ಹೇಳ್ತಾ ಇರ್ತೇವೆ. ಇದು ನೀವು ನೋಡ್ಬೋದು, ಇದು ಸ್ಕಾರ್ ಎಂಡೋಮೆಟ್ರಿಯೋಸಿಸ್. ಇಲ್ಲಿ ಒಂದು ಸಿಸೇರಿಯನ್ ಸೆಕ್ಷನ್, ಸಿ ಸೆಕ್ಷನ್ನಿನ ಒಂದು ಗಾಯ ಆಗಿದೆ. ಅಂಡ್ ಈ ಗಾಯದ ಮೇಲೆ ಈ ಮಹಿಳೆಗೆ ಈ ತರ ಗಂಟು ಬಂದಿದೆ. ಅಂಡ್ ಈ ಒಳಗಡೆ ನೀವು ನೋಡಿದ್ರೆ ಇಲ್ಲಿ ಗರ್ಭಕೋಶದ ಒಳಗೋಡೆ ಈ ಜಾಗದಲ್ಲಿ ಬಂದು ಕುತ್ಕೊಂಡಿರತ್ತೆ. ಸೊ ಅದರಿಂದ ಅವಳಿಗೆ ಈ ಜಾಗದಲ್ಲಿ ನೋವು ಬರೋದಾಗ್ಲಿ, ಈ ತರ ಗಂಟು ಗಂಟ ಕಾಣ್ತಾ ಇರೋದಾಗ್ಲಿ, ಈ ಕೆಳಹೊಟ್ಟೆ ಉಬ್ಕೊಳ್ಳೋದಾಗ್ಲಿ, ಪೀರಿಯಡ್ ಟೈಮಲ್ಲಿ ಇಲ್ಲ ಪೇನ್ ಬರೋದಾಗ್ಲಿ, ಇವೆಲ್ಲ ಪ್ರಾಬ್ಲಮ್ಸ್ ಅನ್ನ ನೋಡ್ತಾ ಇರ್ಬೋದು. ಸೊ ಇದು endometriosis, scar endometriosis. Scar ಅಂದ್ರೆ ಒಂದು ಗಾಯ, ಆ ಗಾಯದ ಮೇಲೆ ಕುಳಿತುಕೊಂಡಿರುವಂತ ಎಂಡೋಮೆಟ್ರಿಯಾಟಿಕ್ ಟಿಶ್ಯೂ ಇದು. ಸೊ ಇಲ್ಲಿ ನೋಡಿ, ಇದು ನಮ್ಮ ಸ್ನಾಯುಗಳು. ಈ ಸ್ನಾಯುಗಳು ನಾರ್ಮಲಿ ನಾವು ಏನ್ ಮಾಡ್ತೇವೆ, ಸಿ ಸೆಕ್ಷನ್ ಸಿಸೇರಿಯನ್ ಆದಾಗ ನಾವ್ ಇದನ್ನ ಕಟ್ ಮಾಡ್ತೇವೆ. ಮಗುವನ್ನ ಹೊರಗೆ ತೆಗಿಬೇಕು ಅಂದಾಗ ನಾವ್ ಈ ಸ್ನಾಯುಗಳನ್ನ ಕಟ್ ಮಾಡ್ಕೊಂಡು ಒಳಗಡೆ ಹೋಗಿ ಗರ್ಭಕೋಶವನ್ನ ಅದನ್ನ ಅಲ್ಲಿ ಒಂದು ಇನ್ಸಿಷನ್ ತಗೊಂಡು ಮಗುವನ್ನ ಹೊರಗೆ ತೆಗಿತಾ ಇರ್ತೇವೆ. ಸೊ ಈ ತರ ಗಾಯ ಎಲ್ಲ ಆದಾಗ ಈ ಎಂಡೋಮೆಟ್ರಿಯಾಟಿಕ್ ಟಿಶ್ಯೂ ಏನಾಗತ್ತೆ, ಈ ತರದ ಗಾಯಗಳ ಮೇಲೆ ಬಂದು ಕುತ್ಕೊಳ್ತಾ ಇರತ್ತೆ. ಈ ತರದ ಈ ಎಂಡೋಮೆಟ್ರಿಯೋಸಿಸ್ ಅನ್ನ ನಾವು ಸ್ಕಾರ್ ಎಂಡೋಮೆಟ್ರಿಯೋಸಿಸ್, ಸ್ಕಾರ್ ಅಂದ್ರೆ ಒಂದು ಗಾಯ, ಆ ಸ್ಕಾರ್ ಎಂಡೋಮೆಟ್ರಿಯೋಸಿಸ್ ಅಂತ ಹೇಳ್ತಾ ಇರ್ತೇವೆ.
ಸೊ ಯಾವಾಗ ನಾವು ಶಸ್ತ್ರಚಿಕಿತ್ಸೆ ಮಾಡಬೇಕಾದ್ರೆ ಒಂದು ಇನ್ಸಿಷನ್ ಮಾಡ್ತೇವೆ, ಒಂದು ಕಟ್ ಮಾಡ್ತೇವೆ, ಆವಾಗ ಏನಾಗುತ್ತೆ, ನಾವು ಅಲ್ಲಿರುವಂಥ ಸ್ನಾಯುಗಳನ್ನು ಸಹ ಕಟ್ ಮಾಡ್ತಾ ಇರ್ತೇವೆ. Like in caesarean section rectus abdominalis ಅನ್ನುವಂಥ ಮಸಲ್ ಅಂತ ಅಥವಾ ಸ್ನಾಯುವನ್ನು ನಾವು ಕಟ್ ಮಾಡ್ತಾ ಇರ್ತೇವೆ. ಸೊ ಈ ಕಟ್ ಮಾಡಿದಂಥ ಜಾಗ ಏನಿರುತ್ತೆ, ಇದು ಒಂದು ವೀಕ್ ಪಾಯಿಂಟ್ ಇರುತ್ತೆ. ಸೊ ಇಂಥ ಜಾಗದಲ್ಲಿ ಈ ಎಂಡೋಮೆಟ್ರಿಯಲ್ ಟಿಶ್ಯೂ ಹೋಗಿ ಅಂಟ್ಕೊಳ್ಳುತ್ತೆ ಆ್ಯಂಡ್ ಅದು ಒಳಗಡೆ ಸಹ ಇನ್ವೇಡ್ ಆಗ್ತಾ ಇರ್ಬೋದು, ಅಂದರೆ ಅದರ ಒಳಗಡೆ ಒಳಗಡೆ ಸಹ ಹೋಗ್ತಾ ಇರ್ಬೋದು. ಸೊ ಇದು ಈ ಸ್ನಾಯುಗಳ ಒಳಗಡೆ ಸಹ ಹೋಗಿ ಅಲ್ಲಿ ಈ ಥರದ ನೋವನ್ನು ಮಾಡ್ತಾ ಇರುತ್ತೆ. ಸೊ ಅದರಿಂದ ಮಹಿಳೆಗೆ ಈ ಪೀರಿಯಡ್ ಟೈಮಲ್ಲಿ ಅವಳಿಗೆ ಯಾವಾಗ ಮುಟ್ಟಾಗ್ತಾ ಇರುತ್ತೆ, because ಇಲ್ಲೂ ಸಹ ಈ ಗರ್ಭಕೋಶದ ಒಳಗೋಡೆ ಇರುತ್ತೆ, ಅವಳಿಗೆ ಆ ಟೈಮಲ್ಲಿ ಬಹಳ ಸಿವಿಯರ್ ಪೇನ್ ಬರ್ತಾ ಇರುತ್ತೆ. ಪೀರಿಯಡಿನ ಟೈಮ್ ಬರೋ ಟೈಮಲ್ಲಿ ಅಥವಾ ಪೀರಿಯಡ್ ಸ್ಟಾರ್ಟ್ ಆದಮೇಲೆ ಈ ಎಂಡೋಮೆಟ್ರಿಯಲ್ ಟಿಶ್ಯೂ ಇಲ್ಲೂ ಸಹ ಅವಳಿಗೆ ಪೇನನ್ನು ಉಂಟು ಮಾಡಲಿಕ್ಕೆ ಶುರು ಮಾಡ್ತಾ ಇರುತ್ತೆ. ಈ ಎಂಡೋಮೆಟ್ರಿಯೋಸಿಸ್, ಈ ಸ್ಕಾರ್ ಎಂಡೋಮೆಟ್ರಿಯೋಸಿಸ್ ಇಂದ ಕೆಲವೊಮ್ಮೆ ಮಹಿಳೆಗೆ ಈ ಕೆಳಹೊಟ್ಟೆ ಹತ್ತಿರ ನೋವು ಬರ್ತಾ ಇರ್ಬೋದು, ಪೀರಿಯಡ್ ಇರ್ರೆಗ್ಯುಲರ್ ಆಗ್ತಾ ಇರ್ಬೋದು, ಬಹಳ ಸಿವಿಯರ್ ಪೇನ್ ಬರ್ಬೋದು during the time of her periods, ಈ ಕನ್ಸೀವ್ ಆಗಕ್ಕೆ, ಪ್ರೆಗ್ನೆಂಟ್ ಆಗಕ್ಕೆ ಪ್ರಾಬ್ಲಮ್ ಆಗ್ತಾ ಇರಬಹುದು, ಆ್ಯಂಡ್ ಈ ಸಂಬಂಧ ಮಾಡಬೇಕಾದ್ರೆ ಅವಳಿಗೆ ನೋವು ಆಗ್ತಾ ಇರ್ಬೋದು. ಸೊ ಇವೆಲ್ಲ ಕೆಲವೊಂದು ಲಕ್ಷಣಗಳು ಈ ಎಂಡೋಮೆಟ್ರಿಯೋಸಿಸ್ ಇಂದು. ಈಗ ನಾವು ಹೇಗೆ ಈ SCAR ENDOMETRIOSIS ಅನ್ನ ಡಯಾಗ್ನೋಸ್ ಮಾಡ್ತೇವೆ? ಈ SCAR ENDOMETRIOSIS ಅನ್ನ ಡಯಾಗ್ನೋಸ್ ಮಾಡೋದು ಅಷ್ಟು ಸಿಂಪಲ್ ಅಲ್ಲ. ಬಹಳಷ್ಟು ಥಿಂಗ್ಸ್ ಅನ್ನ ನಾವು ರೂಲ್ ಔಟ್ ಮಾಡಬೇಕಾಗತ್ತೆ. ಫಸ್ಟ್ ನಿಮ್ಮ ಡಾಕ್ಟರ್ ನಿಮ್ಮ ತರಲಿ ನಿಮ್ಮ ಹಿಸ್ಟ್ರಿಯನ್ನು ಕೇಳ್ತಾರೆ. ನಿಮಗೆ ಯಾವಾಗ ಪೇನ್ ಬರುತ್ತೆ, ಪೀರಿಯಡ್ ಟೈಮಲ್ಲಿ ನಿಮಗೆ ಎಲ್ಲಿ ಪೇನ್ ಬರುತ್ತೆ, ಯಾವ್ಯಾವ ಭಾಗದಲ್ಲಿ ನಿಮಗೆ ನೋವಾಗತ್ತೆ, ಎಕ್ಸಾಮಿನ್ ಮಾಡಿ ನೋಡ್ಬೋದು. ನಿಮ್ಗೆ ಏನಾದರೂ ಸ್ಕಾರ್ ಇತ್ತು, ಗಾಯ ಇತ್ತು ಅಂದರೆ ಅಲ್ಲೇನಾದರೂ ನಮಗೆ ಗಂಟು ಥರ ಕಾಣಿಸ್ತಾ ಇದೆಯಾ, ನೋಡ್ಯೂಲ್ ಇದೆಯಾ, ಅಲ್ಲೇನಾದರೂ ಸ್ವೆಲ್ಲಿಂಗ್ ಬಂದಿದೆಯಾ, ಅದನ್ನು ಅವರು ಚೆಕ್ ಮಾಡಿ ನೋಡಬಹುದು. ಆ್ಯಂಡ್ ಕೆಲವೊಮ್ಮೆ ಡಾಕ್ಟರ್ಸ್ ಅಲ್ಲಿನ ಈ CT, MRI ಈ ಥರದ ಮೊಡ್ಯಾಲಿಟೀಸನ್ನು ಯೂಸ್ ಮಾಡ್ತಾರೆ, ಸೊ that ಒಳಗಡೆ ಇರುವಂಥ ಟಿಶ್ಯೂಸು, ನಾಡ್ಯೂಲ್ಸನ್ನು ನಾವು ಫೈಂಡ್ ಔಟ್ ಮಾಡಲಿಕ್ಕೆ. ಕೆಲವೊಮ್ಮೆ ನಾವು ಬಯೋಪ್ಸಿಯನ್ನೇ ಮಾಡಿಕೊಂಡು ಅದನ್ನು ಪ್ರೂವ್ ಮಾಡಬೇಕಾಗಿ ಬರ್ಬೋದು. ಸೊ ಇದರ ಡಯಾಗ್ನೋಸಿಸ್ ಸ್ವಲ್ಪ ಡಿಫಿಕಲ್ಟ್ ಇರುತ್ತೆ, but along with all these ನಾವು ಈ SCAR ENDOMETRIOSIS ಅನ್ನು ಡಯಾಗ್ನೋಸ್ ಮಾಡ್ತಾ ಇರ್ತೇವೆ. ಈಗ ಈ SCAR ENDOMETRIOSIS ಇದ್ದಾಗ ಇದರ ಟ್ರೀಟ್ಮೆಂಟ್ ಹೇಗಾಗ್ತಾ ಇರುತ್ತೆ? ನಾನು ಆಲ್ರೆಡಿ ನಿಮಗೆ ಹೇಳಿದೆ, SCAR ENDOMETRIOSIS ಅಂದರೆ ಈ ಗಾಯದ ಮೇಲೆ ಆಗಿರುವಂಥ ಒಂದು ನೋಡ್ಯೂಲ್ ಅಥವಾ ಒಂದು ಲೀಷನ್ ಇದು. ಸೊ ಈ ಎಂಡೋಮೆಟ್ರಿಯೋಟಿಕ್ ಟಿಶ್ಯೂ ಏನಿರುತ್ತೆ, ಒಳಗಡೆ ಇರುವಂಥ ಮಸಲ್ಸ್ ಅಥವಾ ಸ್ನಾಯುಗಳಲ್ಲಿಯೂ ಇದು ಸೇರ್ಕೊಳ್ತಾ ಇರುತ್ತೆ. ಸೊ ಇದನ್ನ ತೆಗೆಯೋದು ಬಹಳ ಕಷ್ಟ. ಕೆಲವೊಮ್ಮೆ ನಾವು ಕೆಲವೊಂದು ಹಾರ್ಮೋನಲ್ ಥೆರಪಿ ಎಕ್ಸೆಟ್ರಾ ಕೊಡ್ತೇವೆ, ಸೊ that hormonal changes ಇಂದ ಸಹ ಈ ಎಂಡೊಮೆಟ್ರಿಯೊಸಿಸ್ ಆಗ್ತಾ ಇರೋದ್ರಿಂದ ಕೆಲವೊಂದು ಔಷಧಿ, ಕೆಲವೊಂದು ಇಂಜೆಕ್ಷನ್, ಹಾರ್ಮೋನಲ್ ಇಂಜೆಕ್ಷನ್ ಅನ್ನ ಕೊಟ್ಟು ಟ್ರೈ ಮಾಡಿ ನೋಡ್ತಾರೆ. ಬಟ್ ಯೂಶ್ವಲಿ ಇದರಿಂದ ಅಷ್ಟು ರಿಲೀಫ್ ಆಗಲಿ, ಸಂಪೂರ್ಣವಾಗಿ ಇದು ಗುಣ ಆಗೋದಾಗ್ಲಿ ಆಗ್ತಾ ಇರೋದಿಲ್ಲ. ಸೊ ಮೇನ್ಲಿ ಡಾಕ್ಟರ್ಸ್ ಏನು ಮಾಡ್ತಾರೆ, ಇನಿಷಿಯಲಿ ಈ ಥರ ಹಾರ್ಮೋನಲ್ ಟ್ಯಾಬ್ಲೆಟ್ಸು, ಇಂಜೆಕ್ಷನ್ಸು, ಪೇನ್ ಇದ್ದಾಗ ಪೇನ್ ಕಿಲ್ಲರ್ಸು ಈ ಥರದ್ದೆಲ್ಲ ಕೊಟ್ಟು ನೋಡ್ತಾರೆ. ಬಟ್ ಸಪೋಸ್ ಬಹಳ ಸಿವಿಯರ್ ಪೇನ್ ಇದೆ ಆ್ಯಂಡ್ ಜೀವನದ ಗುಣಮಟ್ಟ ಆ ಹೆಂಗಸಿಂದು ತುಂಬ ಹದಗೆಟ್ಟು ಹೋಗಿದೆ because of the scar endometriosis ಅಂದಾಗ, ಸರ್ಜಿಕಲಿ ನಾವು ಅಂದರೆ ಶಸ್ತ್ರಚಿಕಿತ್ಸೆಯ ಮೂಲಕ ಆ ಸ್ಕಾರನ್ನು, ಆ ಗಾಯವನ್ನು ನಾವು ತೆಗಿಬೇಕಾಗತ್ತೆ. ಡೀಪ್ ಹಾಕೊಂಡು ಆ ಗಾಯವನ್ನು ನಾವು ತೆಗಿಬೇಕಾಗತ್ತೆ. ಅಲಾಂಗ್ ವಿತ್ the endometriosis ಏನಲ್ಲಿ ಸೇರ್ಕೊಂಡಿದೆ, ಅಂಟ್ಕೊಂಡಿದೆ, ಅದನ್ನು ಸಹ ನಾವು ತೆಗಿಬೇಕಾಗತ್ತೆ. ಇದೇ ಇದಕ್ಕೆ ಕಂಪ್ಲೀಟ್ ಟ್ರೀಟ್ಮೆಂಟ್ ಅಂತ ನಾವು ಹೇಳ್ತಾ ಇರ್ತೇವೆ. ಸೊ SCAR ENDOMETRIOSIS ಇದು ಅಷ್ಟು ಕಾಮನ್ ಇರೋದಿಲ್ಲ, but it is a known entity. Usually ಈ ಥರದ ಸ್ಕಾರ್ಸ್ ಯಾವಾಗ ಶಸ್ತ್ರಚಿಕಿತ್ಸೆ ಮೂಲಕ ಆಗ್ತಾ ಇರ್ತವೆ, ಕೆಲವೊಮ್ಮೆ ಈ ಎಂಡೋಮೆಟ್ರಿಯೋಟಿಕ್ ಟಿಶ್ಯೂ ಅಲ್ಲೂ ಹೋಗ್ಕೊಂಡು ಕುತ್ಕೊಳ್ಬೋದು, ಮತ್ತು ಈ ಥರದ ಪ್ರಾಬ್ಲಮ್ಸನ್ನು ಮಾಡ್ತಾ ಇರ್ಬೋದು. That is all about scar endometriosis. Thank you so much for watching the video. Please like, share and subscribe the channel. Thank you.